ಎಲ್ರಿಗೂ ನಮಸ್ಕಾರ. ಎಂ ಫಾರ್ಮಿಂಗ್ ಚಾನೆಲ್ನ ಮತ್ತೊಂದು ವಿಡಿಯೋಗೆ ತಮಗೆಲ್ಲರಿಗೆ ಸ್ವಾಗತ. ವೀಕ್ಷಕರೇ, ನಾವಿವತ್ತು ಕುಷ್ಟಗಿ ಸಂತೆಯಲ್ಲಿದ್ದೇವೆ. ಇದು ಕುಷ್ಟಗಿ ಸಂತೆದು ಮೂರನೇ ವಿಡಿಯೋ. ಈ ವಿಡಿಯೋ ವಿಶೇಷ ಏನಪ್ಪಾ ಅಂತಂದರೆ, ಈ ವಿಡಿಯೋದಲ್ಲಿ ಕರುಗಳು ಮಾತ್ರ ತೋರಿಸ್ತಾ ಇದ್ದೀವಿ. ಅಂದರೆ ಎರಡಲ್ಲಿ ಕರುಗಳು ಮತ್ತು ಹಾಲಲ್ಲಿ ಇರ್ತಾವಲ್ಲ, ಆ ಥರ ಸಣ್ಣ ಸಣ್ಣ ಕರುಗಳು ಮಾತ್ರ ತೋರಿಸ್ತಾ ಇದ್ದೀವಿ. ವಿಡಿಯೋನ ಕೊನೆವರೆಗೆ ನೋಡಿ, ಮತ್ತು ಈ ವಿಡಿಯೋಗೆ ಒಂದು ಲೈಕ್ ಕೊಡಿ ಅಂತ ಹೇಳ್ತಾ ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ.
ನಿಮ್ಮ ಹೆಸರು?
ನಮ್ಮ ಹೆಸರು ದೊಡ್ಡಬಸಪ್ಪ.
ಬಸಪ್ಪ. ಯಾವ ಊರ್ರಿ?
ನಾವು ಹ್ಮ್ ಇವನ ತೊಂಬತ್ತೆರಡು.
ನವಲಹಳ್ಳಿ. ಹ್ಮ್ ಎಷ್ಟ್ ಹೇಳ್ರಿ ಕರ? ಹ್ಮ್ ತೊಂಬತ್ತೆರಡು ಹೇಳಿ.
ಹ್ಮ್ ಕೇಳ್ಯಾರ.
ಎಷ್ಟ್ ಕೇಳ್ಯಾರ ಯಾರ? ಎಷ್ಟು ಕೇಳ್ಯಾರಿ?
ಎಂಬತ್ತು ತನಕ ಕೇಳ್ಯಾರ.
ಎಂಬತ್ತರ ತನಕ ಕೇಳ್ಯಾರ.
ಹಾಂ,
ಲಾಸ್ಟ್ ಎಷ್ಟು ಬಂದ್ರ ಬಿಡ್ರಿ ಅದ್ರಿ?
ಲಾಸ್ಟ್ ಎಂಬತ್ತೈದಾರು ಕೊಡ್ತಂತ ಹೇಳ್ಬಿಡಿ.
ಅಂದ್ರೆ ಊಡಿರೇನ್ರಿ ಇವನ್ನ?
ಊರು ತೋರಿಸ್ಬಿಡ್ನ.
ಊಡಿದವ್ರಿ.
ಹಾಂ,
ಅಂದ್ರೆ ಎಷ್ಟ್ ಅಲ್ಲಿ ಅದಾವ್ರಿ?
ಒಂದರಲ್ಲಿ ಹಾಕಿಲ್ಲ, ಒಂದ್ ಎರಡಲ್ಲಿ ಐತೆ.
ಏನಂದ್ರೆ ವ್ಯಾಪಾರ ಮಾಡ್ತೀರೇನ್ರಿ ಸರ್ ನೀವು?
ಏ ಮನೆ ಕರಾವು, ನಾವು ವ್ಯಾಪಾರ ಮಾಡೋದಿಲ್ಲ.
ನಿಮ್ ಮನ್ಯಾಗಿದ್ದು ರೀಸ್ ದಿವ್ಸ.
ಹಾಂ.
ನಿಮ್ ಹೆಸರೇನ?
ನನ್ನ ಸಣ್ಣಪ್ಪ ಅಂತ ಅಣ್ಣ.
ಸಣ್ಣಪ್ಪ ರೀ.
ಹಾಂ, ವ್ಯಾಪಾರ ಮಾಡ್ತೀವಿ ನಾವು.
ಯಾವ ವ್ಯಾಪಾರ ಮಾಡ್ತೀರೇನ್ರಿ ಏನ್ ಮನೆ ಅದಾವ್ರಿ? ಕರ್ ವ್ಯಾಪಾರ ಮಾಡ್ತೀರ. ಹ್ಮ್ ಈಗ ಕೇಳ್ಯಾರಿ ಯಾರ?
ಯಾ ಕೇಳ್ತಾರ, ಎಪ್ಪತ್ತು ಎಂಬತ್ತು ಎಂಬತ್ತೈದಕ್ಕೆ ಕೇಳ್ಯಾರ.
ನಿಮ್ದು ಎಷ್ಟ್ ಐತ್ರಿ ರೇಟ್?
ಒಂದು ಒಂದು ಐದಾರು ಕೊಡ್ತೀನಿ.
ಒಂದ್ ಐದಾರು ಬಿಡ್ತೀರಿ. ಚೆನ್ನಾಗ್ ಅದಾವ್ರಿ ಕರ.
ಹಾಂ, ಚೆನ್ನಾಗಿ.
ಈಗ ಅಂದ್ರೆ ಎಷ್ಟಲ್ಲಿ ಅದಾವ್ರಿ?
ಅದೇ ಅದು ಎರಡು ಅಲ್ಲತ್ತಿ, ಇದು ಅಲ್ಲ ಹಾಕಿಲ್ಲ ಇನ್ನ.
ಇದೇನ್ ಅಲ್ಲ ಹಾಕಿಲ್ಲನ್ರಿ ಇದು?
ಅಲ್ಲ ಹಾಕಿಲ್ಲ, ಎರಡಲ್ಲ.
ಇದು ಎರಡಲ್ಲಿ ಐತಿ ಈ ಕಡೆ. ನೀವಂದ್ರ ಇಲ್ಲಿ ಊರ ರೈತರ ಹತ್ರ ತಗೊಂಬರ್ತೀರೇನ್ರಿ ಹೋಗಿ?
ಹಾಂ, ರೈತರು ಹೋಗ್ತೀನಿ.
ಒಂದ್ಸಲ ತಂದ್ರೆ ಎಷ್ಟ್ ಎಷ್ಟ್ ತರ್ತೀರಿ?
ಒಂದು ನಾಲ್ಕು ಐದು ತರ್ತೀವಿ.
ನಾಲ್ಕೈದು. ಅಂದ್ರೆ ಇವ್ ಗಳೆ ಎಲ್ಲ ರೂಢಿ ಮಾಡ್ಯಾರ?
ಹಾಂ, ಗಳೆ ಎಲ್ಲ ರೂಢ ಅದ, ಎಲ್ಲ ಎಲ್ಲ ಬಂಡಿಗಳು ಎಲ್ಲ ರೂಢ ಅದ.
ಬಂಡಿನೇ ಹೇಳ್ತಾವ್ರಿ.
ಬಂಡಿ ಆಯ್ತವ.
ನಿಮ್ದು ನಂಬರ್ ಐತೇನ್ರಿ ಯಜಮಾನ್ರಿ?
ಹಾಂ, ನಂಬರ್
ಇದ್ರೆ ಹೇಳ್ರಿ, ಯಾರ ರೈತರು ಇದ್ರೆ ಹಚ್ತಾರ ಆತರ.
ಒಂಬತ್ತು ಡಬಲ್ ಜೀರೋ ಎಂಟು ಇಪ್ಪತ್ತ್ಮೂರು ಐವತ್ತೆರಡು ನಲವತ್ತ್ಮೂರು.
ಹಾ ಹ್ಮ್ ಹ್ಮ್ ನಿಮ್ ಹೆಸ ನಿಮ್ ಹೆಸರು ಹೆಸರ?
ಶೇಖರಿ ಸರ್.
ಸರಿ.
ಹಲೋ, ನಂದಾಪುರ.
ಯಾ ಯಾವ್ರಿ? ನಂದಾಪುರ.
ನಂದಾಪುರ.
ಏ ಯಾರು ಕೇಳ್ಯಾರ್ರಿ ಕರ?
ಖರೆ ಯಾರು ಕೇಳಿಲ್ರಿ ನೀನು?
ಇನ್ನು ಕೇಳಿಲ್ಲ.
ಕೇಳಿಲ್ರಿ.
ಈಗ ಬಂದಿರೇನ್ರಿ?
ಈಗ ಬಂದಿರಿ.
ಏ ಎಷ್ಟ್ ಹೇಳಕತ್ತೀರಿ ಇದು?
ಇವಕ್ಕ ಸಣ್ಣ ರೇಟ್ ರೀ, ಅರವತ್ತೈದೇ ಏನ್ರಿ.
ಅರವತ್ತೈದು ಹೇಳಿರಿ.
ಅರವತ್ತೈದು ಏನ್ರಿ.
ಅಂದ್ರೆ ಗಳೆ ಏನ್ ರೂಢಿ ಮಾಡ್ರಿ ಏನ್ ಮಾಡಕ್ರಿ?
ಗಳೆ ಸುಮ್ಮನೆ ಟೆಂಪ್ಲೇರಿ, ಪೂರ ಹೊಡೆದಿಲ್ರಿ.
ಪೂರಾ ಹೊಡೆದಿಲ್ಲ, ಇನ್ನ ಕರ ಅದಾವಲ್ಲ.
ಪೂರ ಹೊಡೆದಿಲ್ಲ, ಸಣ್ಣ ಕರ.
ಎಷ್ಟೆಷ್ಟ್ ಅಲ್ಲಿ ಇದಾವ್ರಿ ಇವು?
ಏನ್ರಿ?
ಎಷ್ಟೆಷ್ಟ್ ಅಲ್ಲಿ ಇಲ್ಲಿ ಅದಾವ್ರಿ?
ಎಲ್ಲ ಚಿಲ್ರಿ, ಎಲ್ಲ ಚಿಲ್ರಿ.
ಇನ್ನ ಎಲ್ಲ ಹಚ್ಚಿಲ್ಲ. ಲಾಸ್ಟ್ ಬುಡ ರೇಟ್ ಎಷ್ಟ್ರಿ ಇದು?
ಬಿಡೋದ ಇವಾಗ ಕೇಳೋಲ್ರಿ ಯಾರು, ಯಾರು ಕೇಳಿಲ್ರಿ.
ಯಾರು ಕೇಳಿಲ್ಲ.
ಕೇಳಿದ್ರಿ ಏನೋ ಮಾತಾಡ್ತೇವ್ರಿ.
ಹಾ.
ನಂದಾಪುರ.
ನಿಮ್ಮ ಹೆಸರಣ್ಣ?
ಈಶಪ್ಪ ಅಂತ.
ಯಾವ ಊರ್ರಿ?
ನಾವು ಗಿಡಿಗೇರ.
ಗಿಣಿಗೇರಿ. ಅಂದ್ರೆ ವ್ಯಾಪಾರ ಮಾಡ್ರ ಅಣ್ಣ ನೀವು?
ಹೌದ್ರಿ.
ಈ ಕರೆ ಎಷ್ಟು ಹೇಳಿರಿ ಇವು?
ಒಂಟಿ ಜೊತೆ ಜೊತೆ ಅಂದ್ರೆ ಜೊತೆ ಎಂಬತ್ತೈದು ಹೇಳಿ.
ಜೊತೆ ಹೇಳ್ರಿ. ಇವು ಜೊತೆ ಏನ್ರಿ ಒಂಟಿ ಬೇರೆ?
ಜೊತೆ ಜೊತೆ ರೀ.
ಜೊತೆ ಅಲ್ರಿ. ಹ್ಮ್ ಈ ಜೊತೆ ಎಂಬತ್ತೈದು ಹೇಳಿರಿ.
ಹೌದ್ರಿ.
ಹ್ಮ್ ಯಾರು ಕೇಳ್ಯಾರ್ರಿ?
ಕೇಳ್ತದ್ರಿ.
ಹ್ಮ್ ಎಷ್ಟು ಕೇಳ್ಯಾರ್ರಿ?
ಎಪ್ಪತ್ಮೂರು ಕೇಳ್ತದ.
ಲಾಸ್ಟ್ ಬಿಡೋರಿ ಹೇಳ್ರಿ.
ಎಪ್ಪತ್ತೆಂಟಾದ್ರೂ ಕೊಡ್ತದೆ.
ಹ್ಮ್ ಅಂದ್ರೆ ಇವು ಅಲ್ಲಿ ಎಷ್ಟೆಷ್ಟು ಅಲ್ಲಿ ಅದ?
ಇದು ಎರಡಲ್ಲ, ಅದು ನಾಲ್ಕಲ್ಲ.
ಇದು ಎರಡಲ್ಲಿ ಐತೇನ್ರಿ? ಇದು ಇದು ನಾಲ್ಕಲ್ಲಿ.
ಅದು ನಾಲ್ಕಲ್ಲ.
ನಿಮ್ ತಕ್ ಫೋನ್ ಏನ್ರ ಐತೇನ್ರಿ ಯಜಮಾನ್?
ಆಯ್ತು.
ಇದ್ರಿ ನಂಬರ್ ಹೇಳ್ರಿ, ರೈತರಿಗೆ ಹಚ್ತಾರ.
Nine three
ಹಾ ಹೇಳ್ರಿ.
five three two six seven double three two.
ಹಾ ಹಾ Thanks
ಮಾಸ ಅದ.
ಅಣ್ಣ. ಒಂದೆರಡು ಮಾತಾಡಿ ಹಿಡ್ಕ. ನಿಮ್ಮ ಹೆಸರಣ್ಣ?
ಶಿವಕುಮಾರ್.
ಹಾ ಸ್ವಲ್ಪ ಹತ್ರ ಇಟ್ಕಣ ಮೈಕ್. ನಿಮ್ಮ ಹೆಸರಣ್ಣ?
ಶಿವಕುಮಾರ್.
ಶಿವಕುಮಾರ್. ಯಾವ ಊರಣ್ಣ?
ಕಲಾಲ ಬಂಡೆ.
ಕಲ್ಲಲ್ ಬಂಡೆ. ಅಂದ್ರೆ ನೀವು ವ್ಯಾಪಾರ ಮಾಡ್ತೀರಣ್ಣ ನಿಮ್ಮ ಮನೆಗೆ ಇವು?
ವ್ಯಾಪಾರ ಮಾಡ್ತೀವಣ್ಣ, ಮನ್ಯಾಗ ಇದ್ವು ಎರಡು ವಾರ ಮನೆನೂ ಎರಡು ವಾರ ತಂದಿದ್ವು.
ಇವು ಜೋಡಿ ಜೋಡಿ ಅಣ್ಣ, ಆ ಜೋಡಿ ಈ ಜೋಡಿ ಅಣ್ಣ.
ಇವು ಜೋಡಿ ಎರಡು ಜೋಡಿ ಅಣ್ಣ.
ಈ ಜೋಡಿ ಎಷ್ಟು ಹೇಳೇರಿ ಹೇಳಿದೆ ಅಣ್ಣ?
ಇವು ಅರವತ್ತೈದು ಹೇಳ್ತೀವಿ ನೋಡಣ್ಣ.
ಅವ ಅಣ್ಣ ಎಪ್ಪತ್ತಾರು.
ಇವು ಎಪ್ಪತ್ತಾರು.
ಕೇಳ್ಯಾರಣ್ಣ ಯಾರ?
ಅಣ್ಣ ಹಾ ಕೇಳ್ತಾರ ಹೋಗ್ತಾರ ಅಣ್ಣ, ಬೇಕಾದ್ರ ತಗೊಂತಾರ.
ಯಾರ ಕೇಳ್ಯಾರ? ಅಂದ್ರೆ ಇವ ಅಲ್ಲ ಅಣ್ಣ ಕರ ಅಲ್ಲ ಅವು ಅಣ್ಣ ಅವು ಅಲ್ಲ ಹಾಕಿಲ್ಲ.
ಇನ್ನ ಅಲ್ಲ ಹಾಕಿಲ್ಲ ಅಣ್ಣ. ಅವು ಅಲ್ಲ ಹಾಕಿಲ್ಲ ಅಣ್ಣ.
ಯಾವ್ರಂದ್ರೆ ಅಣ್ಣ ನಿಮ್ದು?
ಕಲಾಲ್ ಬಂಡೆ ಅಣ್ಣ ನಮ್ದು.
ಕಲ್ಲಲ್ ಬಂಡೆ. ನಿಮ್ದೇನ್ ನಂಬರ್ ಐತೆ ಅಣ್ಣ ಫೋನ್ ಇದ್ರೆ ಹೇಳಣ್ಣ, ಯಾರು ಬೇಕಾದ್ರೆ ರೈತರು ಹಚ್ತಾರ ಅಷ್ಟೇ ಬದ್ಲಿ ಯಾರು.
ಹಾ ಇದೆ ಅಣ್ಣ. ಹಾ ಆಯ್ತು ಅಣ್ಣ.
ಹಾ ಹಾ
Nine six three two nine five eight three four two. ನಮ್ಮ ಹೆಸರು ಬಂದು ಶಿವಕುಮಾರ್ ಅಂತ.
ಹಾ.
ವೀಕ್ಷಕರೇ, ಯಾರೆಲ್ಲ ಎಂ ಫಾರ್ಮಿಂಗ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಮುಂದೆ ಇದೇ ರೀತಿ ವಿಡಿಯೋ ಮಾಡೋಕ್ಕೂ ನಮಗೂ ಹೆಲ್ಪ್ ಆಗುತ್ತೆ. ಹಾಗೆ ಒಂದು ಲೈಕ್ ಕೊಡಿ ಅಂತ ಕೇಳ್ತಾ ಹಾಗೆ ಮುಂದಿನ ರೈತರ ಹತ್ರ ಹೋಗೋಣ ಬನ್ನಿ.
ವಿಚಾರ ಮಾಡು, ನಿನಗ ಲಾ ನಿನಗ ಲಾಸ್ ಮಾಡಿ ಕೊಟ್ರೆ ನನಗೆ ಕೇಳು. ಮತ್ ನೋಡ, ಇದಕ್ ಮಿಕ್ಕಿ ನಾನು ಏನ್ ಹೇಳಲ್ಲಪ್ಪ.
ನಿಮ್ಮ ಹೆಸರಣ್ಣ?
ಬಸವರಾಜ್.
ಬಸವರಾಜ್.
ಹಾ, ನಂದಾಪುರ.
ಯಾವ ಊರಣ್ಣ?
ನಂದಾಪುರ ನಂದಾಪುರ.
ನಂದಾಪುರ ಅಣ್ಣ, ತವರ್ಗೆರೆ ಹತ್ರ.
ಹಾ,
ಈ ಇದು ಈ ಜೋಡಿ ಎಷ್ಟು ಹೇಳಿರಿ ಅಣ್ಣ?
ಇವಕ್ಕೆ ಒಂದ್ ಇಪ್ಪತ್ತೇಳು ರೀ.
ಒಂದ್ ಇಪ್ಪತ್ತೇಳು ಕೇಳಿರಣ್ಣ ಯಾರ?
ಹಾ, ಕೇಳಾರ ಒಂದಕ್ಕ.
ಹಾ, ಎಷ್ಟು ಕೇಳ ಲಾಸ್ಟ್ ಬಿಡೋದಣ್ಣ?
ಹಾ, ಒಂದ್ರ ಮ್ಯಾಲೆ ಯಾರು ಬಿಡೋದು?
ಹಾ, ಎಷ್ಟಲ್ಲಿ ಅದಾವ ನೀವು ಕರ?
ಒಂದೈದು. ಇನ್ನ ಅಲ್ಲ ಹಾಕಿಲ್ರಿ, ಎರಡು ಎರಡು ಅಲ್ಲ ಹಾಕಿಲ್ಲ ಇನ್ನು.
ಎರಡು ಅಲ್ಲ ಹಾಕಿಲ್ಲ ಅಣ್ಣ. ಇವು ಅಣ್ಣ ಎಷ್ಟು ಹೇಳಿರಿ ಅಣ್ಣ?
ಇವಕ್ಕೆ ಎಂಬತ್ ಎಂಬತ್ತೈದು ಹೇಳಿ.
ಇವನ್ ಎಂಬತ್ತೈದು ಹೇಳಿರಿ.
ಹಾ,
ಇವು ಎಷ್ಟೆಷ್ಟಲ್ಲಿ ಅದಾವ್ರಿ?
ಇವು ಎರಡು ಅಲ್ಲ ಹಾಕಿಲ್ರಿ ಇನ್ನ, ಎರಡು ಅಲ್ಲ ಹಾಕಿಲ್ಲ.
ಇನ್ನ ಎರಡಲ್ಲ ಹಾಕಿ. ಇವಂದ್ರ ಗಳೆ ರೂಢ ಏನ್ರ ಅದಾವ ಅಣ್ಣ?
ಹಾ, ಎರಡು ಕಡೆ ಬರ್ತಾರೆ ಗಾಯಕ.
ಗಳೆ ರೂಢ ಮಾಡ್ರಿ ಅಣ್ಣ. ಎರಡು ಕಡೆ ಬರ್ತಾವ.
ಹಾ, ಇವು ಎರಡು ಕಡೆ ಬರ್ತಾರೆ.
ಇವು ರೂಢ ಅದಾವಣ್ಣ. ಹ್ಞೂ,
ಹಾ,
ಚೆನ್ನಾಗದಾವಣ್ಣ. ನಿಮ್ದು ನಂಬರ್ ಏನ್ರ ಐತೆ ಅಣ್ಣ?
ಐತ್ರಿ ಫೋನ್ ನಂಬರ್ nine seven four double zero three five three five eight.
ಹೇಳಣ್ಣ. ಹಾ, Thanks ಅಣ್ಣ. ಆ ಥರ ರೈತರು ಇದ್ರೆ ಯಾರು ಹಚ್ತಾರ ಅಷ್ಟೇ.
Okay.
ನನ್ನ ಓರಿ ಹೋದಾರ ಈಗ ಅಣ್ಣನ ತಲೆ ಓರಿ ತಗೊಂಡಾರ ಈಗ. ಹೌದಾ? ರೊಕ್ಕ ಕೇಳಂತಾರ, ಹೇಳ್ ರೊಕ್ಕ ಕೇಳ್ತೀನಿ ಇಲ್ಲ ನನಗಿಲ್ಲ. ಆ ಓರಿ ಹಾಕೊಂಬ ನೀನು.
ನಿಮ್ಮ ಹೆಸರಣ್ಣ?
ಬಸವರಾಜ್.
ಯಾವ ಅಣ್ಣ?
ಚಳಗೇರಿ.
ಚಳಿಗೆ. ಎತ್ ಕೇಳ್ಯಾರಣ್ಣ ಯಾರ?
ಹಾ, ಕೇಳ್ತಾರ.
ಕೇಳಕತ್ತಾರ. ಎಷ್ಟು ಕೇಳ್ಯಾರಣ್ಣ?
ಎಪ್ಪತ್ ಸಾವಿರ ಕೇಳ್ತಾರೆ, ನಾವ್ ಎಂಬತ್ ಸಾವಿರ ಹೇಳಕತ್ತೀವಿ.
ನಿಮ್ದು ಎಂಬತ್ತು ಸಾವಿರ. ಬಿಡೋದಣ್ಣ? ಅಂದಾಜ್ ಎಷ್ಟು ಬಂದ್ರೆ ಬಿಡ್ತೀರಿ ಅಣ್ಣ ಅಂದಾಜ್?
ಎಪ್ಪತ್ತೈದು ಸಾವಿರ ಆರ್ ಬಿಡ್ತೀವ್ರಿ.
ಎಪ್ಪತ್ತೈದು ಸಾವಿರ ಬಿಡ್ತೀರಿ. ಎಷ್ಟಲ್ಲಿ ಅದಾವ ನೀವು?
ಎರಡಲ್ಲಿ ಅದಾವ್ರಿ.
ಎರಡಲ್ಲಿ ಅದಾವ.
ಹಾ, ಎರಡಲ್ಲಿ.
ಅಂದ್ರೆ ವ್ಯಾಪಾರ ಮಾಡ್ತೀರಣ್ಣ ನಿಮ್ಮ ಮನೆ ನೀವು?
ಏ ರೈತ್ರಿ, ನಾ ವ್ಯಾಪಾರ ಮಾಡಲ್ರಿ.
ರೈತರ. ಎಷ್ಟು ದಿವಸ ಇದಾವ ನಿಮ್ಮ ಮನ್ಯಾಗ?
ನಮ್ಮ ಮನೇಲಿ ಹುಟ್ಟಿದ್ವ್ರಿ.
ನಿಮ್ಮ ಮನ್ಯಾಗ ಹುಟ್ಟಿದವಕ್ಕ ಅಂದ್ರೆ ನಿಮ್ಮ ಅಂದ್ರೆ ದನಗಳದಾವ ಅಣ್ಣ ನಿಮ್ಮ?
ಹ್ಞೂ, ನಾವ ಬೆಳೆಸಿ ದೊಡ್ಡ ಮಾಡೀವ್ರಿ.
ದನಗಳದಾವ ನಿಮ್ಮ?
ಕರ್ಗು ಆಕಳದವ್ರಿ.
ಆಗ
ಹ್ಞೂ, ನಮ್ಮ ಆಕಳದವ್ರಿ.
ಚೆನ್ನಾಗದಾವ. ನಿಮ್ದು ಫೋನ್ ನಂಬರ್ ಏನ್ರ ಐತೆ ಅಣ್ಣ?
ಹ್ಞೂ ರೀ, ಫೋನ್ ನಂಬರ್ ಐತ್ರಿ.
ಹಾ, ಇದ್ರಿ ಹೇಳಣ್ಣ.
ತೊಂಬತ್ತೈದು ಮೂವತ್ತೈದು ತೊಂಬತ್ನಾಲ್ಕು ಜೀರೋ ಎರಡು ಹತ್ತೊಂಬತ್ತು.
ಆ ಥರ ರೈತರು ಯಾರು ಇದ್ರೆ ಹಚ್ತಾರಣ್ಣ.
ಹಾ, ಹೇಳ್ರಿ.
ಸೀರೆ ಮಾಡ್ಕ್ಯಾರ ಎಲ್ಲ ಮತ್ತೆ ಬಂದಿರ್ಬೇಕು ನೋಡ ನಾವೆಲ್ಲ.
ಹ್ಮ್, ಬಂದ್ರಿ ಅಣ್ಣ, ಎಲ್ಲರೂ ಬಂದ್ರಿ.
ಇಲ್ಲಿ ನಿಂತ್ಕರಿ ಅಜ್ಜಾರ, ಇಲ್ಲಿ ಇಲ್ಲಿ ಹಿಡ್ಕರಿ ಸರ್. ನಿಮ್ ಹೆಸರು ಅಜ್ಜಾರ? ನಿಮ್ ನಿಮ್ ಹೆಸರು?
ಬಸರ ಬಸವರಾಜ.
ಬಸವರಾಜ್. ಯಾವ ಊರ್ರಿ?
ಕಲಲ್ ಬಂಡಿ.
ಹಾ, ಇವು ಕರ ನಿಮ್ಮವ್ರಿ ಇವು?
ಹಾ.
ಈ ಕರ ಎಷ್ಟು ಹೇಳಿರಿ ಹೇಳ್ರಿ ಇವ್ನ?
ಇದ.
ಹಾ, ಇವ್ ಎರಡು ರೀ, ಇವೆರಡು ಜೋಡಿ.
ಇವ್ ಎರಡು ಐವತ್ತೆಂಟು ಹೇಳಿನಿ.
ಹಾ, ಐವತ್ತೆಂಟು ಹೇಳಿ. ಕೇಳ್ಯಾರಿ ಯಾರ?
ಕೇಳ್ತಾರ್ರಿ.
ಕೇಳಕತ್ತಾರ.
ಹ್ಮ್.
ಅಂದಾಜ್ ಎಷ್ಟು ಬಂದ್ರೆ ಬಿಡ್ತೀರಿ?
ಇವು ನಲ್ವತ್ತೆಂಟರ ಕೊಡ್ಬೇಕಂತ.
ಈಗ ಎಷ್ಟಲ್ಲಿ ಅದಾವ್ರಿ ಇವು?
ಇನ್ನ ಅಲ್ಲ ಹಾಕಿಲ್ರಿ.
ಇನ್ನ ಅಲ್ಲ ಹಾಕಿಲ್ಲ. ಅಂದ್ರ ಈ ರೂಢಿ ಏನಾರ ಮಾಡ್ರಿ ಏನ್ರಿ ಬೆಳೆ?
ಇನ್ನ ಉಡಿಲ್ರಿ.
ಏನ ಹೂಡಿಲ್ಲ, ಇನ್ನ ಕರ ಅದಾವಂತ.
ಇನ್ನ ಇಲ್ರಿ. ಹಾ, ಕರ.
ಇದು ಒಂಟಿ ಏನ್ರಿ ಇದು?
ಹಾ, ಅದು ಒಂಟ್ರಿ.
ಇದು ಇದು ಬ್ಯಾರೆ.
ಹಾ, ಅದು ಬೇರೆ.
ಇವು ಎಷ್ಟು ಎಷ್ಟು ಹೇಳಿರಿ?
ಅವು ಮೂವತ್ತ ಎರಡೆರಡು ಹೇಳಿದ್ರಿ ಅವು.
ಮೂವತ್ತೆರಡು ಹೇಳಿ.
ಹ್ಮ್.
ಈಗ ನಿಮ್ ನಮ್ಮ ನಿಮ್ ನಂಬರ್ ಐತೇನ್ರಿ?
ನಂಬರ್ ಇಲ್ರಿ, ನಂಬರ್ ಅಲ್ಲಿ ಅವ್ರ ಐತ್ರಿ.